ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಧರ್ಮಸ್ಥಳದಲ್ಲಿ ಅಸ್ಥಿಪಂಜರ ಶೋಧಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಲಾಗಿದೆ. ಇವತ್ತು ಹದಿಮೂರನೇ ಪಾಯಿಂಟ್ನಲ್ಲಿ ಶೋಧ ನಡೆಯುತ್ತೆ. ದೂರುದಾರ ಹೇಳಿದಂತೆ ಮೃತದೇಹ ಸಿಗುತ್ತಾ ಅನ್ನೋ ಸಾಕಷ್ಟು ಕುತೂಹಲ ಇತ್ತು. ಆದ್ರೆ ಕೊನೆಯ ಕ್ಷಣದಲ್ಲಿ ಎಸ್ಐಟಿ ಅಧಿಕಾರಿಗಳು ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ.
ಕ್ಲೈಮ್ಯಾಕ್ಸ್ ಹಂತ ತಲುಪಿದ ಅಸ್ಥಿಪಂಜರ ಶೋಧ ಕಾರ್ಯ. ಬಾಕಿ ಉಳಿದ ಹದಿಮೂರನೇ ಪಾಯಿಂಟ್ನಲ್ಲಿ ಜಿಪಿಆರ್ ಬಳಕೆ. ಒಂಬತ್ತು ದಿನವಾಗಿದೆ, ಬರೋಬ್ಬರಿ ಒಂಬತ್ತು ದಿನವಾಗಿದೆ. ಈವರೆಗೂ ಹನ್ನೆರಡನೇ ಪಾಯಿಂಟ್ವರೆಗೆ ಮತ್ತು ಲೆವೆನ್ ಎ ಪಾಯಿಂಟ್ನಲ್ಲಿ ಶೋಧ ಮುಗಿದಿದೆ. ಆರನೇ ಪಾಯಿಂಟ್ ಮತ್ತು ಲೆವೆನ್ ಎ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಪತ್ತೆಯಾಗಿತ್ತು. ಇದೀಗ ಬಾಕಿ ಉಳಿದಿರೋ ಹದಿಮೂರನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಿಗೂಢವಾಗಿದೆ. ಹೌದು, ಹದಿಮೂರನೇ ಪಾಯಿಂಟ್ ಬಳಿ ಒಂದ್ ಕಡೆ ವಿದ್ಯುತ್ ಕಂಬ, ಮತ್ತೊಂದ್ ಕಡೆ ಕಿಂಡಿ ಅಣೆಕಟ್ಟಿದೆ. ಹೀಗಾಗಿ ಮೆಸ್ಕಾಂ ಹಾಗೂ ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆ ಎಸ್ಐಟಿ ಚರ್ಚೆ ನಡೆಸಿದೆ. ಗುರುತಿಸಿರುವ ಪಾಯಿಂಟ್ನಲ್ಲಿ ಹದಿಮೂರರಲ್ಲಿ ಅಗೆಯುವ ಬದಲು ಜಿಪಿಆರ್ ತಂತ್ರಜ್ಞಾನ ಬಳಕೆಗೆ ಎಸ್ಐಟಿ ಚಿಂತನೆ ನಡೆಸುತ್ತಿದೆ. ಹಾಗಾದ್ರೆ ಏನಿದು ಜಿಪಿಆರ್, ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋದಾದ್ರೆ, ಜಿಪಿಆರ್ ಬಳಕೆ ಮಾಡುವಂತೆ ದೂರುದಾರ ಪರ ವಕೀಲರು ಮನವಿ ಮಾಡಿದ್ದಾರೆ. ಜಿಪಿಆರ್ ಅಂದ್ರೆ ಅತ್ಯಾಧುನಿಕ ರಡಾರ್, ಅಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಬಳಸಲು ಎಸ್ಐಟಿಗೆ ಮನವಿ ಮಾಡಿದ್ದಾರೆ. ಈ ರಡಾರ್ ಬಳಸಿದ್ರೆ ಭೂಮಿಯ ಆಳದಲ್ಲಿ ಸುಮಾರು ಹತ್ತು ಮೀಟರ್ ವರೆಗಿನ ವಸ್ತುಗಳ ಕುರಿತು ಮಾಹಿತಿ ನೀಡುತ್ತೆ. ಮಳೆ ಮತ್ತು ಭೌಗೋಳಿಕ ಬದಲಾವಣೆಯಿಂದ ವ್ಯತ್ಯಾಸಗಳಾಗಿದ್ದು, ಈ ಆಧುನಿಕ ತಂತ್ರಜ್ಞಾನ ಬಳಸಿದ್ರೆ ಶವಶೋಧ ಮತ್ತಷ್ಟು ಪರಿಣಾಮಕಾರಿಯಾಗುತ್ತೆ ಅನ್ನೋದು ದೂರುದಾರ ವಕೀಲರ ವಾದವಾಗಿದೆ. ದೂರುದಾರನನ್ನ ಎಸ್ಐಟಿ ವಶದಲ್ಲಿರಿಸಿಕೊಳ್ಳುವಂತೆ ಅರ್ಜಿ. ಇನ್ನು ಗ್ರಾಮದ ನಿವಾಸಿ ಶ್ಯಾಮ್ ಸುಂದರ್ ಎಂಬುವರು ದೂರುದಾರ ವ್ಯಕ್ತಿಯನ್ನ ಎಸ್ಐಟಿ ವಶದಲ್ಲಿ ಇರಿಸಿಕೊಳ್ಳುವಂತೆ ಎಸ್ಐಟಿಗೆ ಅರ್ಜಿ ಬರೆದಿದ್ದಾರೆ. ಅನಾಮಿಕ ವ್ಯಕ್ತಿ ತನ್ನ ವಕೀಲರ ಜೊತೆ ಮತ್ತು ಮಂಗಳೂರು ರೂಮ್ನಲ್ಲಿ ನೆಲೆಸಿದ್ದಾರೆ ಎನ್ನಲಾಗಿತ್ತು. ಆದರೆ ಖಾಸಗಿ ವ್ಯಕ್ತಿಯ ಮನೆಯಲ್ಲಿ ಉಳಿದುಕೊಳ್ಳುವ ಬಗ್ಗೆ ಮಾಹಿತಿ ಇದ್ದು ದೂರುದಾರನನ್ನ ತಮ್ಮ ವಶದಲ್ಲಿ ಇರಿಸಿಕೊಳ್ಳುವಂತೆ ಕೋರಿದ್ದಾರೆ. ಅರ್ಜಿ ಪರಿಶೀಲಿಸುವುದಾಗಿ ಎಸ್ಐಟಿ ಅಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ವಿಟ್ನೆಸ್ ಪ್ರೊಟೆಕ್ಷನ್ ಪಡೆದುಕೊಂಡಿರೋ ದೂರುದಾರ ಎಲ್ಲಿ ಬೇಕಾದರೂ ಉಳಿದುಕೊಳ್ಳುವ ಅವಕಾಶವಿದೆ. ಫೋನ್ ಬಳಕೆ, ಯಾರನ್ನಾದ್ರೂ ಭೇಟಿಯಾಗಬಹುದಾಗಿದೆ. ಆದರೆ ನಾಲ್ವರು ಪೊಲೀಸರ ಭದ್ರತೆ ಇದ್ದು ಮಾನಿಟರಿಂಗ್ ಮಾಡ್ತಿರ್ತಾರೆ.
ಎಸ್ಐಟಿ ಕಚೇರಿಯಲ್ಲಿ ದೂರುದಾರನ ವಿಚಾರಣೆ. ಹದಿಮೂರನೇ ಪಾಯಿಂಟ್ ಶೋಧ ಕಾರ್ಯಕ್ಕೆ ಬ್ರೇಕ್ ಹಾಕಿದ ಎಸ್ಐಟಿ ಅಧಿಕಾರಿಗಳು ತಮ್ಮ ಕಚೇರಿಯಲ್ಲಿ ದೂರುದಾರ ವ್ಯಕ್ತಿಯ ವಿಚಾರಣೆ ನಡೆಸಿದ್ರು. ದೂರುದಾರನ ಜೊತೆಗೆ ಇನ್ನೂ ಹತ್ತಕ್ಕೂ ಹೆಚ್ಚು ವ್ಯಕ್ತಿಗಳನ್ನ ಕರೆದು ವಿಚಾರಣೆಗೆ ಒಳಪಡಿಸಿತ್ತು. ಬಳಿಕ ದೂರುದಾರ ವ್ಯಕ್ತಿ ಮೂವರು ವಕೀಲರ ಜೊತೆ ಅಜ್ಞಾತ ಸ್ಥಳಕ್ಕೆ ತೆರಳಿದ್ದಾನೆ. ಎಸ್ಐಟಿ ಕಚೇರಿಯಲ್ಲಿ ಮೊಹಂತಿ ಮ್ಯಾರಥಾನ್ ಸಭೆ. ದೂರುದಾರನ ವಿಚಾರಣೆ ಬಳಿಕ ಎಸ್ಐಟಿ ಮುಖ್ಯಸ್ಥ ಮೊಹಂತಿ ಮ್ಯಾರಥಾನ್ ಸಭೆ ನಡೆಸಿದ್ದಾರೆ. ಕಳೆದ ಎಂಟು ದಿನಗಳ ಶೋಧ ಕಾರ್ಯದ ಬಗ್ಗೆ ವಿಡಿಯೋ, ಫೋಟೋ ಸಾಕ್ಷ್ಯ ಪರಿಶೀಲಿಸಿದ್ರು. ಸದ್ಯ ಹದಿಮೂರನೇ ಪಾಯಿಂಟ್ ಶೋಧ ಕಾರ್ಯಕ್ಕೆ ಬ್ರೇಕ್ ಹಾಕಿದ್ದು, ಜಿಪಿಆರ್ ಯಂತ್ರ ಬಂದ ಬಳಿಕ ಹದಿಮೂರನೇ ಪಾಯಿಂಟ್ ಶೋಧ ಕಾರ್ಯ ಆರಂಭವಾಗಲಿದೆ. ಅಲ್ಲದೆ ದೂರುದಾರ ಕೂಡ ಸಾಕಷ್ಟು ಮೃತದೇಹಗಳನ್ನ ಹದಿಮೂರನೇ ಪಾಯಿಂಟ್ನಲ್ಲೇ ಹೂತಿರೋದಾಗಿ ಹೇಳಿದ್ದಾನೆ. ಹಾಗಾಗಿ ಹದಿಮೂರನೇ ಪಾಯಿಂಟ್ ಮೇಲೆ ಎಲ್ಲರ ಚಿತ್ತ ನೆಟ್ಟಿದ್ದು ಅಸ್ಥಿ ಪಂಜರದ ರಹಸ್ಯ ಬಯಲಾಗುತ್ತಾ ಅನ್ನೋದು ಕುತೂಹಲ ಮೂಡಿಸಿದೆ. ಪೃಥ್ವಿರಾಜ್ ಜೊತೆ ಅಶೋಕ್, ಟಿವಿ ನೈನ್, ಧರ್ಮಸ್ಥಳ.
ಎಂಡಿಎಚ್ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.